ಆತ್ಮೀಯರು.
ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಈ ದಿನ ಪದಗ್ರಹಣ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಬಂಗಾರಪೇಟೆ ಕ್ಷೇತ್ರದ ಸ್ಥಳೀಯ ಶಾಸಕರು, ಅಭಿವೃದ್ಧಿ ಅಧಿಕಾರರಾಗಿರುವ ಮಾನ್ಯ ಶ್ರೀ ಜನಪ್ರಿಯ ಹ್ಯಾಟ್ರಿಕ್ ಶಾಸಕರಾದ ಎಸ್.ಎನ್. ನಾರಾಯಣ ಸ್ವಾಮಿ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಅಧ್ಯಕ್ಷರಾಗಿ ನೇಮಿಸಲ್ಪಟ್ಟ ಕರ್ನಾಟಕ ಸರ್ಕಾರದ ಭಾಗ್ಯದಾತ, ಅಭಿವೃದ್ಧಿ ಹರಿಕಾರ, ದೀನ ದಲಿತ ಬಂಧು, ಅಹಿಂದ ವರ್ಗದ ನಾಯಕ, ಯಶಸ್ವಿ ಮುಖ್ಯಮಂತ್ರಿಗಳಾದ ಮಾನ್ಯ ಸಿದ್ದರಾಮಯ್ಯನವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಹಾಗೂ ಸಹಕರಿಸಿದ ಮಾನ್ಯ ಶಾಸಕ ಎಸ್.ಎನ್. ನಾರಾಯಣಸ್ವಾಮಿ ಅಣ್ಣನವರಿಗೂ ಮತ್ತೊಮ್ಮೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಅದರ ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಬೈರತಿ ಸುರೇಶ್ ಅವರಿಗೂ ಹಾಗೂ ಜಿಲ್ಲೆಯ ಎಲ್ಲ ಕಾಂಗ್ರೆಸ್ ಮುಖಂಡರಿಗೂ ಹಾಗೂ ಇಲ್ಲಿ ನಡೆದಿರುವ ವೇದಿಕೆ ಎಲ್ಲ ಕಾಂಗ್ರೆಸ್ ಮುಖಂಡರಿಗೂ, ಗೋವಿಂದ ಅಣ್ಣನವರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ನನಗೆ ನೀಡಿರುವ ಈ ಹುದ್ದೆ ಈ ಬಂಗಾರಪೇಟೆ ನಗರಕ್ಕೆ ಹಾಗೂ ನನ್ನ ಕ್ಷೇತ್ರದ ಸಹಕಾರ ಹಾಗೂ ಅವರ ಮಾರ್ಗದರ್ಶನದಲ್ಲಿ ಹಾಗೂ ನಮ್ಮ ಹಿರಿಯ ಸದಸ್ಯರ ಮಾರ್ಗದರ್ಶನದಲ್ಲಿ ನಾವು ಅಭಿವೃದ್ಧಿ ಮಾಡಲು ಉತ್ಸಾಹಕರಾಗಿದ್ದು, ಹುಮ್ಮಸ್ಸಿನೊಂದಿಗೆ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷನಾಗಿ ನಾನು ಕಾರ್ಯನಿರ್ವಹಿಸುತ್ತೇನೆ. ಇದು ನನಗೆ ನೀಡಿರುವ ಹೆಚ್ಚಿನ ಜವಾಬ್ದಾರಿಯಾಗಿರುತ್ತದೆ. ಈ ಪದಗ್ರಹಣಕ್ಕೆ ಆಗಮಿಸುವ, ನನ್ನನ್ನು ಅಭಿನಂದಿಸಲು ಬಂದಿರುವ ನನ್ನ ಸಮಾಜದ ಹಿರಿಯರಿಗೆ ಹಾಗೂ ಎಲ್ಲ ಸಮಾಜದ ಮುಖಂಡರಿಗೆ ಮತ್ತೊಮ್ಮೆ ಸಾಷ್ಟಾಂಗ ನಮಸ್ಕಾರಗಳು ತಿಳಿಸುತ್ತಾ ಒಂದೆರಡು ಮಾತುಗಳಾಡ್ತಾ ಮುಗಿಸ್ತೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ನಾರಾಯಣ ಸ್ವಾಮಣ್ಣ ಹೇಳಿದಾಗೆ ಬಂಗಾರಪೇಟೆಗೆ ನಾವು ಮೊದಲನೇದಾಗಿ ಒಂದು ನಗರ ಯೋಜನಾ ಪ್ರಾಧಿಕಾರವನ್ನ ಕಚೇರಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇತಿಹಾಸ ನಮಗೆ ಗೊತ್ತಿದೆ. ಹಿಂದೆ ಕೆಜಿಎಫ್ನಲ್ಲಿ ಟೌನ್ ಪ್ಲಾನಿಂಗ್ ಅಂತ ಇತ್ತು. ಆ ಟೌನ್ ಪ್ಲಾನಿಂಗ್ ಅಲ್ಲಿ ಬಹುಶಃ 1987ರ ಹಿಂದೆ, ಹೇಳ್ಬೋದು 84ರ ಹಿಂದೆ, ಆ ಸಮಯದಲ್ಲಿ ಒಂದು ಬಡಾವಣೆ ಅನುಮೋದನೆ ಮಾಡ್ಕೋಬೇಕಾದ್ರೆ, ಒಂದು ಪರವಾನಗಿ ತಗೋಬೇಕಾದ್ರೆ ವರ್ಷಾನುಗಟ್ಟಲೆ ಆಗ್ತಾ ಇತ್ತು. ಬಹುಶಃ ಇವತ್ತೇನಾದ್ರೂ ಕೂಡ ಬಂಗಾರಪೇಟೆಯಲ್ಲಿ ಕುಪ್ಪಸ್ವಾಮಿ ಮಧ್ಯ ಬಡಾವಣೆ ಒಂದೇ ಆ ಕಾಲದಲ್ಲಿ ಅನುಮೋದನೆ ಆಗಿತ್ತು ಟೌನ್ ಪ್ಲಾನಿಂಗ್. ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ತದನಂತರ ಪ್ಲಾನಿಂಗ್ ಕಮಿಷನ್ ಹೋಗಿ ಮತ್ತೆ KDA ಆಯ್ತು, KGF urban development authority ಅಂತ ಆಯ್ತು. ಅದಾದ್ಮೇಲಂತೂ ಕೂಡ ಒಂದು ಜನರ ಕಷ್ಟ ಬಹಳಷ್ಟು ಕಷ್ಟ. ಹಿಂದೆ ವೀರಣ್ಣ ಅವ್ರನ್ನ ಹೊರತುಪಡಿಸಿದ್ರೆ ಎಲ್ಲ ಅಧ್ಯಕ್ಷರು ಕೂಡ ಕೆಜಿಎಫ್ನವರೇ ಆಗ್ತಾ ಇದ್ರು. ದೇವರಾಜ್ ಆಗ್ಬೋದು, ಭಕ್ತವತ್ಸಲಂ ಆಗ್ಬೋದು, ಎಲ್ಲ ಅವರೇನೆ, ಸಂಪತ್ ಕುಮಾರ್ ಆಗ್ಬೋದು, ಎಲ್ಲ ಅವರೇನೆ. ಅಂತ ಸಂದರ್ಭಗಳಲ್ಲಿ ಬಂಗಾರಪೇಟೆ ತಾಲೂಕಿನಲ್ಲಿ ಯಾವುದೇ ಕೆಲಸಕ್ಕೆ ಮನೆ ಲೈಸೆನ್ಸ್ ತಗೊಳ್ಳೋದಕ್ಕೆ, ಪ್ಲಾನ್ ಅಪ್ರೂವಲ್ಗೆ, NOCಗೆ, ಕನ್ವರ್ಷನ್ ಮಾಡೋದಕ್ಕೆ, ಟೌನ್ ಪ್ಲಾನಿಂಗ್ಗೆ, ಬಿಲ್ಡಿಂಗ್ ಲೈಸೆನ್ಸ್ಗೆ, ಕಾಂಪ್ಲೆಕ್ಸ್ ಲೈಸೆನ್ಸ್ಗೆ ಏನಕ್ಕೆ ಹೋಗ್ಬೇಕಾದ್ರೂ ಕೂಡ ಬಹಳ ಜನ ಕಷ್ಟ ಪಡ್ತಾ ಇದ್ರು. ಬಹಳ ಮುಖಂಡರು, ಜಮೀನ್ ಮಾಲೀಕರು, ಸೈಟ್ ಮಾಲೀಕರು ಮನೆ ಕಟ್ಟಬೇಕು, ಲೋನ್ ತಗೋಬೇಕು ಅಂದ್ರೆ ಪ್ಲಾನ್ ಅಪ್ರೂವಲ್ಗೆ ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡಿದಂತಹ ಉದಾಹರಣೆಗಳು ಇವತ್ತು ಸಾವಿರಾರು ನಮ್ಮ ಮುಂದೆ ಇದ್ದಾವೆ. ಯಾಕಂದ್ರೆ ಅಲ್ಲಿ ನಮಗೆ ಸಲೀಸಾಗಿ ಕೆಲಸ ಆಗ್ತಾ ಇಲ್ಲ. ಕಾರಣ ನಾವು KDF ಇಂದ ಹೋಗಿ KGF ಹೋಗಿ ಆ ಸಮಯದವರೆಗೂ ಅಲ್ಲಿ ಕಾಯಲಿಕ್ಕೆ ಕಷ್ಟ ಆಗ್ತದೆ. ಇವತ್ತು ಈ ನಿಟ್ಟಿನಲ್ಲಿ ಎಲ್ಲ ಹಿರಿಯ ಮುಖಂಡರು, ಪಟ್ಟಣ ಆಗಿರ್ಬೋದು, ಬಾಬಣ್ಣ ಆಗಿರ್ಬೋದು, ಚಂದ್ರಾಣಿ ಆಗಿರ್ಬೋದು, ನಾರಾಯಣ ಸಮಣ್ಣ ಆಗಿರ್ಬೋದು, ಎಲ್ಲ ಒಂದು ಸಲಹೆ ಕೊಟ್ಟರು. KGF ನಗರ ಪ್ರಾಧಿಕಾರದಿಂದ ಬಂಗಾರಪೇಟೆಯಲ್ಲಿ ಹೆಚ್ಚಿನ ಹಣ ಹೋಗ್ತಾ ಇದೆ, ಆದರೆ ಹೆಚ್ಚಿನ ಅಭಿವೃದ್ಧಿಯನ್ನು ಮಾಡಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಮ್ಮ ಜನರಿಗೆ ಹೆಚ್ಚಿನ ಸೌಲಭ್ಯಗಳು ಸಿಗ್ತಾ ಇಲ್ಲ. ಕಾನೂನಿನಲ್ಲಿ 8 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇನ್ನೊಂದು ನಗರಸಭೆ, ಇದೊಂದು ಪ್ರಾಧಿಕಾರ ಮಾಡೋದು ಕಷ್ಟ ಇದೆ, ನೀನೇನಾದ್ರೂ ಮಾಡಬೇಕು ಅಂತ ಹೇಳಿ ನನಗೆ ಜವಾಬ್ದಾರಿಯನ್ನ, ಈ ಎಲ್ಲ ಮಕ್ಕಳ ಜವಾಬ್ದಾರಿಯನ್ನ ನನಗೆ ಕೊಟ್ಟರು. ನಾನು ಈ ಜವಾಬ್ದಾರಿಯನ್ನ ಅತ್ಯಂತ ಪ್ರೀತಿಯ ಸ್ವೀಕಾರ ಮಾಡಿ ಏನಾದ್ರೂ ಮಾಡಿ ಬಂಗಾರಪೇಟೆಯಲ್ಲಿ ಒಂದು ಯೋಜನಾ ಪ್ರಾಧಿಕಾರವನ್ನು ಮಾಡಲೇಬೇಕು ಅಂತೇಳಿ ಪಣತೊಟ್ಟೆ. ನನ್ನ ಗುರುಗಳು ಈ ರಾಜ್ಯದ ಬಡವರ ಬಂಧು, ಅನೇಕ ಸಮಾಜಗಳಿಗೆ ಇವತ್ತು ದೈವ ಸಂಭೂತವಾಗಿರ್ತಕ್ಕಂಥ ಎಲ್ಲ ಬಡವರಿಗೆ ಅನ್ನಭಾಗ್ಯಗಳನ್ನು ನೀಡಿ ಅನ್ನದಾತರಾಗಿರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಣ್ಣವರನ್ನ ಭೇಟಿ ಮಾಡಿ, ನನ್ನ ಇನ್ನೊಬ್ಬ ಸಹೋದರ ಈ ರಾಜ್ಯದ ನಗರಾಭಿವೃದ್ಧಿ ಇಲಾಖೆಯ ಮಂತ್ರಿಗಳಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರನ್ನು ಭೇಟಿ ಮಾಡಿದೆ. ಇದರ ಒಟ್ಟಿಗೆ ನಮ್ಮ ಪೌರಾಡಳಿತ ಸಚಿವರಾಗಿರ್ತಕ್ಕಂಥ ರಹೀಂ ಖಾನ್ ಅವರನ್ನು ಭೇಟಿ ಮಾಡಿ ಏನಾದರೂ ಮಾಡಿ ನನಗೆ ಒಂದು ಬಂಗಾರಪೇಟೆ ಯೋಜನಾ ಪ್ರಾಧಿಕಾರವನ್ನು ತಾವು ಕೊಳ್ಳೇಬೇಕು ಅಂತೇಳಿ ಹಠ ಹಿಡಿದೆ. ಅದರ ಪ್ರತಿಫಲವಾಗಿ ಬಂಗಾರಪೇಟೆಯನ್ನ ತಾಲೂಕಿಗೆ, ಇದು ನಗರ ಅಲ್ಲ, ಬಹಳ ಕನ್ಫ್ಯೂಸ್ ಮಾಡಿದ್ದಾರೆ, ನಗರ ಅಂತ. ನಗರ ಅಲ್ಲ, ಇಡೀ ತಾಲೂಕು ಒಂದೇ ಪ್ರಾಧಿಕಾರ, ಅದು ಬಂಗಾರಪೇಟೆ ಯೋಜನಾ ಪ್ರಾಧಿಕಾರ. ಈ ಪ್ರಾಧಿಕಾರವನ್ನ ನನಗೆ ಮಂಜೂರು ಮಾಡಿಕೊಟ್ಟಿರ್ತಕ್ಕಂಥ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ, ನಗರಾಭಿವೃದ್ಧಿ ಸಚಿವರಿಗೆ, ಪೌರಾಡಳಿತ ಸಚಿವರಿಗೆ, ಸರ್ಕಾರಕ್ಕೆ ನಾನು ಬಂಗಾರಪೇಟೆ ತಾಲೂಕು.